ಬಗ್ಗೆ ಮಾತಾಡ್ಬೇಕಲ್ಲ ಅಧ್ಯಕ್ಷ ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳು ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆಗಳ ಪೈಕಿ ನೂರ ಎಂಬತ್ತು ಪ್ರಶ್ನೆಗಳ ಉತ್ತರಗಳನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ ಗಮನ ಸೆಳೆಯುವ ಸೂಚನೆ ಶರಣಗೌಡ ಕಂದಕೂರ್ ಅವರು ಈಗ ಎಲ್ಲ ಗಮನ ಸೆಳೆಯಲ್ಲ ಕೇಳಿ ಸಮಯ ಆಗ್ತಾ ಬಂದಿದೆ ಗಮನ ಸೆಳೆದಿ ಉತ್ತರ ಪಡೆದುಕೊಂಡಿದ್ದೀರಿ ಕ್ಲಾರಿಫಿಕೇಶನ್ ಕ್ಲಾರಿಫಿಕೇಶನ್ ಕೇಳಿ ಮತ್ತೆಲ್ಲ ಚರ್ಚೆ ಮಾಡ ಸಮಯ ವ್ಯರ್ಥ ಆಗ್ತದೆ ಶರಣ್ ಗೌಡ ಕಂದಕೂರ್ ಮಾನ್ಯ ಅಧ್ಯಕ್ಷರೇ ಸಚಿವರು ಉತ್ತರ ಶರಣ್ ನೋಡಿ ಪ್ರಶ್ನೋತ್ತರ ಮುಗಿದಿದೆ ನಿಮ್ಗೆ ಅಂದ್ರೆ ನಾನು ನೆಕ್ಸ್ಟ್ ಗಮನ ಸೆಳೆದ ಸೂಚನೆ ತಕ್ಷಣ ನಿಮ್ಮನ್ನು ಮಂತ್ರಿ ನನ್ನ ರೂಮಲ್ಲಿ ಕರೆಸಿ ನಿಮ್ ಏನೆಲ್ಲ ಸಮಸ್ಯೆ ಬಗೆಹರಿಸ್ತೇನೆ ಮನೆ ಅಧ್ಯಕ್ಷರೇ ಆಯ್ತು ರಾಜ್ಯಕ್ಕೆ ಯಾರ ತಪ್ಪು ಯಾರ ಸರಿ ಅಂತ ಎಲ್ಲ ಸರಿ ಎಲ್ಲ ತಪ್ಪೆ ಈಗ ಶರಣ್ಗೌಡ ಮನೆ ಅಧ್ಯಕ್ಷರೇ ಈಗಾಗಲೇ ಪ್ರಶ್ನೆಗಳನ್ನ ಕೇಳಿ ಉತ್ತರ ಒದಗಿಸಲಾಗಿದೆ ಇದರ ಬಗ್ಗೆ ತಮ್ಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಮ್ಗ ಕೊಟ್ಟಾಗಿದೆ ಉತ್ತರ ಸಮರ್ಪಕವಾಗಿಲ್ಲ ಮೂರು ಸಲ ಅಧಿವೇಶನದಲ್ಲಿ ಅಧ್ಯಕ್ಷರೇ ಇದ್ರ ಬಗ್ಗೆ ಮೂರು ಸಲ ಕ್ಲಾರಿಫಿಕೇಶನ್ ಇಲ್ಲ ಕಳೆದ ಸಲ ರಾತ್ರಿ ಒಂದು ಗಂಟೆವರೆಗೂ ಐತಿಹಾಸಿಕವಾಗಿ ತಾವು ಕಾಲಿಂಗ್ ಅಟೆನ್ಷನ್ ಮಾಡಿದ್ರಿ ಓಕೆ ಒಂದು ಗಂಟೆಗೆ ರಾತ್ರಿ ಎಂ ಸಿ ಸುಧಾಕರ್ ಅವರು ಎಂ ಬಿ ಪಾಟೀಲ್ ಪರವಾಗಿ ಉತ್ತರ ಕೊಟ್ಟರು ಎರಡಿಲ್ಲ ಮೂರು ಮೂರ್ ದಿನದಾಗ ಕಡೇಚೂರು ಇಂಡಸ್ಟ್ರಿಲ್ ಏರಿಯಾದಾಗ ಸ್ಮೆಲ್ ಇಂದ ಎಂತ ಆ ಭಾಗದಾಗ ರೈತರಿಗೆ ಎಂತಾರೆ ಅನನುಕೂಲ ಆಗಿದೆ ಜಿಟಿಸಿ ಕಾಲೇಜ್ ಎಂತಪತಾರೆ ಇವತ್ತು ಕಾಲೇಜ್ ಅಂತ ತಿಳ್ಕೊಂಡು ನಮ್ಗೆ ಲೆಟರ್ ಕೊಟ್ಟಿದ್ದಾರೆ ಪೊಲ್ಯೂಷನ್ ಬೋರ್ಡ್ ರಿಪೋರ್ಟ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ ಇದರಿಂದ ಏನ್ಪತ್ರು ದುಷ್ಪರಿಣಾಮ ಬೀಳ್ತಾ ಇದೆ ಅಂತ ತಿಳ್ಕೊಂಡು ನಾಲ್ಕ ತಿಂಗಳಾಯ್ತು ಸರ್ಕಾರ ಉತ್ತರ ಕೊಟ್ಟರು ಇನ್ನೂ ಕ್ಲೋಸ್ ಮಾಡಿಲ್ಲ ಕಂಪನಿಗಳ ಅಂದ್ರೆ ನಾವೇನು ಉತ್ತರ ಕೊಡಬೇಕು ಅಲ್ಲ ಈಗ ಪ್ರಶ್ನೆ ಏನಿಲ್ಲ ಸರ್ ಕೆಮಿಕಲ್ ಫ್ಯಾಕ್ಟ್ರಿ ಮಾಡಕ್ ಮಾಡಿ ಅಥವಾ ನಾವೇ ಬಲವಂತವಾಗಿ ಕ್ಲೋಸ್ ಮಾಡ್ಬೇಕು ಉತ್ತರ ಕೇಳುವ ಅಧ್ಯಕ್ಷ ಸಚಿವರು ಕೂಡ ಇಲ್ಲ ಅದನ್ನ ಅವ್ರ ಜೊತೆ ಕೂರಿಸ್ಬಿಟ್ಟು ಅದ್ ಏನ್ ತೀರ್ಮಾನ ಮತ್ತೆ ಹೋದ ಸತಿಗೆ ಮಾತು ಕೊಟ್ಟಿದ್ರು ಅದ್ ನೋಡ್ಕೊಂಡು ಅಲ್ಲ ಮೂರನೇ ಸದನದಿಂದ ಕ್ವಶನ್ ಪ್ರಶ್ನೆ ಕೇಳ್ತಿದ್ದಾರೆ ಅಲ್ಲಿ ಕಾಲೇಜ್ ನಾವು ಬಂದ್ ಮಾಡಿ ಹೋಗ್ತೇವೆ ಇಲ್ಲಿ ಕೆಮಿಕಲ್ಸ್ ಸ್ಮೆಲ್ ಮತ್ತೆ ಎನ್ವೈರ್ಮೆಂಟ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ ಸರ್ಕಾರ ಕೂಡ ಗಂಭೀರವಾಗಿ ನಾನು ಉತ್ತರ ಕೊಡೋದ್ರಿಂದ ನಾನು ಮಿನಿಸ್ಟರ್ ಜೊತೆಗೆ ಮತ್ತೆ ಶರಣ್ ಅವ್ರ ಜೊತೆಗೂ ಕುತ್ಕೊಂಡು ಮಾತಾಡಿ ಇದು ಸಾರ್ಟ್ ಔಟ್ ನಾಳೆ ಬೆಳಿಗ್ಗೆ ಮೀಟಿಂಗ್ ಮಾಡಿ ಒಂದು ಕ್ಲಾರಿಫಿಕೇಶನ್ ಕೊಡಿ ನಾಳೆ ಮತ್ತೆ ಅವ್ರ ಸಚಿವರು ಬಂದಾಗ ದಯಮಾಡಿ ಉತ್ತರ ಕೊಡ್ತಾರೆ ಸರಿ ಹೋಗಲ್ಲ ಯಾಕಂದ್ರೆ ಎರಡ್ ಸದನದಲ್ಲೂ ಬೇರೆ ಬೇರೆ ಸಚಿವರು ಉತ್ತರ ಕೊಟ್ಟಿ ಅದು ಸರಿ ಹೋಗಿಲ್ಲ ಅದು ಸರಿ ಜಿ ಟಿ ಟಿ ಸಿ ಕಾಲೇಜ್ ಮುಚ್ಚಕ್ ಬಂದಿದೆ ದಯಮಾಡಿ ಅದಕ್ಕೆ ನೀವು ನೆರವಾಗ ನಾಳೆ ಇದು ಬಹಳ ಸೀರಿಯಸ್ ಆಯ್ತು ಮಂಜು ಸರ್ ಯಾವಾಗ ನಾಳೆ ಅದ್ರ ಬಗ್ಗೆ ನೀವು ಒಂದಿಷ್ಟು ಕೂಡ ಅಶೋಕ್ ಕುಮಾರ್ ರೈ ಅಂದ್ರೆ ಅಶೋಕ್ ಕುಮಾರ್